ನಿಮ್ಮ ಮಗಳು ಮಾಡ್ತಾ ಇರೋದು ಈ ಕಾರ್ಯಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಸಂತೋಷ ಆಗುತ್ತೆ, ಭಾಳ ಹೆಮ್ಮೆ ಆಗುತ್ತೆ. ನನ್ನ ಮಕ್ಕಳು ಇಷ್ಟು ಊರಿಂದು ಇಷ್ಟು ಜ್ಞಾಪಕಾರ್ಥವಾಗಿ ಇರಲಿ ಅಂತ ಮಾಡೋದು ಒಂದು ಸಂತೋಷದ ಸುದ್ದಿ. ನನ್ನ ಅಳಿಯ ದಿಲೀಪ್ ಕುಮಾರ್, ದಿಲೀಪ್ ಕುಮಾರ್ ಮಿಸ್ಸಸ್ಸು, ನನ್ನ ಮಗಳು ಧನಲಕ್ಷ್ಮಿ. ಧನಲಕ್ಷ್ಮಿ ಮತ್ತು ಅವರ ಸಹೋದ್ಯೋಗಿಗಳು ಇಲ್ಲಿ ವ್ಯಾಸಂಗ ಮಾಡಿರುತ್ತಾರೆ ನಾಲ್ಕು ಜನ. ಆ ಒಂದು ಕಾಣಿಕೆ ರೂಪದಲ್ಲಿ ಕುರ್ ಹೆಸರು ಇರಬೇಕು ಅಂತಂದ್ಬಿಟ್ಟು ಒಂದು ರಂಗಮಂದಿರ ಕಟ್ಟಿಸ್ಬೇಕು ಅಂತಂದು ಜ್ಞಾಪಕಾರ್ಥವಾಗಿ ಇರಲಿ ಅಂತ ಮಕ್ಕಳಿಗೆ ಮುಂದಿನ ಫ್ಯೂಚರ್ಗೆ ಒಳ್ಳೇದಾಗಲಿ ಅಂತಾನ ಇದನ್ನ ಕಟ್ಟಿಸ್ತಾ ಇದ್ದಾರೆ. ಎಂಟರ್ಪ್ರೈಸಸ್ ಅಂತ ಜಿನಿ ಕಂಪ್ನಿ ಮಾಲೀಕರು ಅವ್ರು ಕಟ್ಟಿಸ್ತಾ ಇರೋದು.
ಅವ್ರು ಕಟ್ಟಿಸ್ತಾ ಇರೋದು. ಅಂದ್ರೆ ಧನಲಕ್ಷ್ಮಿ ಅವರ ಮಿಸ್ಸಸ್ ಅವ್ರಿಗೆ ಓದಿಸ್ಕೋಸ್ಕರ ಸರ್ಕಾರಿ ಶಾಲೆಗೆ ಯಾವ್ದಾದ್ರು ಒಂದು ಕೊಡುಗೆ ಇರಲಿ ಅನ್ನೋ ಉದ್ದೇಶ.
ಆ ಜ್ಞಾಪಕಾರ್ಥವಾಗಿ ಉದ್ದೇಶಕ್ಕೆ ಮಾಡಿದ್ದಾರೆ ಇದನ್ನ.
ನಿಮ್ಮ ಮಗಳು ಮಾಡ್ತಾ ಇರೋದು ಈ ಕಾರ್ಯಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಸಂತೋಷ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ. ನನ್ನ ಮಕ್ಕಳು ಇಷ್ಟು ಊರಿಂದು ಇಷ್ಟು ಜ್ಞಾಪಕಾರ್ಥವಾಗಿ ಇರಲಿ ಅಂತ ಮಾಡೋದು ಒಂದು ಸಂತೋಷದ ಸುದ್ದಿ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.